ಹೊಸನಗರ ತಾಲೂಕು ನಗರ ಹೋಬಳಿಯ ಕುಂದಗಲ್ ಗ್ರಾಮದಲ್ಲಿ ಇಡೀ ಗುಡ್ಡನೇ ಜರ್ಸಿ ಕೆಳಗೆ ಬರ್ತಾ ಇದೆ. ಕಳೆದ ವರ್ಷ ಸ್ವಲ್ಪ ಬಿರುಕು ಬಂದಿತ್ತು. ಅದನ್ನು ಬೇರೆ ಬೇರೆ ಜಿಯಾಲಜಿಸ್ಟು ಇವರು ರೆವಿನ್ಯೂನವರು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಏನು ಮಾಡ್ಬೋದು ಅಂತೇಳಿ ಹೇಳಿ ಯೋಚನೆ ಮಾಡಿ ಹೋಗಿದ್ರು. ಮತ್ತೇನು ಆಗಲಿಕ್ಕಿಲ್ಲ ಅಂತೇಳಿ ಹೇಳಿ ನಾವು ಮಾಡಿದ್ರೆ ಈ ಸರಿ ಆರಂಭದ ಮಳೆಗಾಲದಲ್ಲೇ ಸಿಕ್ಕಾಪಟ್ಟೆ ಹಿಸ್ತಿದೆ. 2-3 ಅಡಿ ಅಗಲದ ಇದು ಬಿರುಕು ಕಾಣಿಸ್ತಾ ಇದೆ. ಮತ್ತು ಪ್ರತಿ ದಿವಸವೂ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಒಂದು 25 ಎಕರೆ ಬಾಗಾಯ್ತಿದೆ. ಇದು ಎರಡು ಕಡೆ ಗುಡ್ಡ ಇದೆ, ಮಧ್ಯದಲ್ಲಿ ಓಣಿಯಲ್ಲಿ ನೂರಾರು ವರ್ಷದಿಂದ ಬಾಗಾಯ್ತು ಸಾಗುವಳಿ ಮಾಡ್ಕೊಂಡು ರೈತರು ಇಲ್ಲಿ ಬದುಕಿದ್ದಾರೆ. ಸಣ್ಣ ಸಣ್ಣ ಹಿಡುವಳಿದಾರರು, ಭಾಳ 10 ಎಕರೆ 20 ಎಕರೆ ಇದ್ದವರು ಯಾರೂ ಇಲ್ಲ. 1 ಎಕರೆ 2 ಎಕರೆ 3 ಎಕರೆ ಇದ್ದಂಥವ್ರು ಮತ್ತು ಅದರಲ್ಲೇ ಬದುಕು ಕಟ್ಕೊಂಡು ಇರುವಂಥವ್ರು. ಹಾಗಾಗಿ ನಾಗರಿಕ ಸೌಲಭ್ಯಗಳೇ ಇಲ್ಲದೆ ಇರುವಂಥ ಈ ಊರು ಇದೊಂಥರ ಊರು. ಆದರೂ ಕರೆಂಟು ಕನೆಕ್ಷನ್ ಇಲ್ಲಿಗಿತ್ತು, ಅದು ಕೂಡ ಬರ್ತದೆ ಹೋಗ್ತದೆ. ಈಗ ಮರಗಳು ಬೀಳೋದ್ರಿಂದ ತೊಂದರೆ ಆಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿನ ಬಾಗಾಯತ್ದಾರರು ಆತಂಕದ ಸ್ಥಿತಿನಲ್ಲಿದ್ದಾರೆ. ಯಾಕಂದರೆ ಅವ್ರ ಬದುಕು ಇದ್ರ ಜೊತೆ ತೇಲೋಗುತ್ತೆ. ಅವ್ರ ಇಡೀ ಬದುಕೆ, ಬೇರೆ ಏನೂ ಅವ್ರಿಗೆ ಕೆಲಸ ಬರೋದಿಲ್ಲ. ಮತ್ತು ಬೇರೆ ಯಾವುದೇ ಆಸ್ತಿ ಇದು ಅಂತಸ್ತು ಇಲ್ದಿದ್ದಂಥ ಕುಟುಂಬಗಳು. ಅವರು ಎಲ್ಲ ರಿಪೋರ್ಟ್ ಮಾಡಿದ್ದಾರೆ. ಅವರು ಒಂದು ವರ್ಷ ನೋಡೋಣ ಅಂತೇಳಿ ಹೇಳಿ ಸುಮ್ಮನೆ ಇದ್ರು, ಇನ್ನೂ ಕುಸಿತದ ಅಲ್ಲಿಗೆ ನಿಲ್ತದ ಅಂತೇಳಿ ಹೇಳಿ. ಈ ಸಾರಿ ನೋಡಿದ್ರೆ ಇದು ಹೋಗ್ಬಿಡುತ್ತೆ. ಈಗ ಆರಂಭದ ಮಳೆಗಾಲ ಇದು, ಇನ್ನೂ ತುಂಬ ಮಳೆ ಇದೆ, ಒಂದು 3-4 ತಿಂಗಳು ಮಳೆಗಾಲ ಇದೆ. ಇಂಥ ಸಂದರ್ಭದಲ್ಲಿ ಆ ಗುಡ್ಡನ ಕುಸಿಯೋದನ್ನ ತಪ್ಪಿಸ್ಲಿಕ್ಕೆ ಏನೂ ಆಗೋದೇ ಇಲ್ಲ. ಬಹಳ ದೊಡ್ಡ ಬೆಟ್ಟ ಅದು, ಲಕ್ಷಗಟ್ಟಲೆ ಟನ್ ಮಣ್ಣು ಕುಸಿದು ಬರ್ತಾ ಇದೆ. ಹಾಗಾಗಿ ಸರ್ಕಾರ ಇದನ್ನು ಆದ್ಯತೆ ಮೇಲೆ ಪರಿಗಣಿಸಬೇಕು. ತಜ್ಞರನ್ನು ಕಳಿಸಿ ತಕ್ಷಣ ಇದನ್ನು ಏನು ಮಾಡಬೇಕು ಅಂತೇಳಿ ಹೇಳಿ ಯೋಚನೆ ಮಾಡಬೇಕು. ಇಲ್ಲದೇ ಇದ್ರೆ ಈ ಅಷ್ಟು ಭಾಗಾಯಿತದಾರರಿಗೆ ಪರಿಹಾರ ಕೊಟ್ಟು ಬೇರೆ ಕಡೆ ಕಳಿಸ್ಬೇಕಷ್ಟೇ, ಬೇರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಭಾಳ ದುಡ್ಡು ಖರ್ಚಾಗ್ತದೆ ಅಂತ ಹೇಳಾದರೆ ಭಾಗಾಯಿತದಾರರಿಗೆ ಪರಿಹಾರ ಕೊಟ್ಟು ಶಿಫ್ಟಿಂಗ್ ವಿಲೇಜ್ ಮಾಡ್ಬೇಕು. ಇದನ್ನು ಶಿಫ್ಟ್ ಮಾಡಬೇಕು. ಈ ಮುಳುಗಡೆ ಆದಾಗ ಶಿಫ್ಟಿಂಗ್ ಮಾಡ್ತಾರಲ್ಲ, ಆ ರೀತಿ ಏನಾದ್ರು ಕ್ರಮ ತಗೊಂಡ್ರೆ ಅನುಕೂಲ ಆಗ್ತದೆ.
ಸರ್, ನೀವು ಅದಕ್ಕೆ ನೋಡಿ.
ಇಲ್ಲ ಸರ್, ಸಾಧ್ಯನೇ ಇಲ್ಲ. ಇನ್ನು 3-4 ದಿವಸದಲ್ಲಿ ನಾವು ಯಾರು ಇಲ್ಲಿ ಬರೋಕ್ಕಾಗೋದಿಲ್ಲ. ಈ ಭಾಗದ ಇವತ್ತಾದರೂ ಹಂಗು ಹಿಂಗು ದಾಟಿ ಬಂದಿದ್ದೀವಿ ನಾವು. ಇನ್ನೊಂದು 3-4 ದಿವಸದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದಲ್ಲಿ ಈ ಮನೆಗೆ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಈ ಭಾಗದ ಜನರ ಬದುಕು ಬಹಳ ಕಷ್ಟ ಇದೆ. ಸರ್ಕಾರ ತಕ್ಷಣ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾನು ಒತ್ತಾಯಿಸ್ತೀನಿ.
ಸರ್.
ಎಲ್ರಿಗೂ ನಮಸ್ಕಾರ. ಹೋದ ಸರಿನೂ ಕೂಡ ಇದೇ ಥರ ಆಗಸ್ಟ್ ತಿಂಗಳಲ್ಲಿ ಆಗಿತ್ತು. ಇವಾಗ ಜೂನಲ್ಲೇ ಈ ಥರ ಆಗಿದೆ. ಲಾಸ್ಟ್ ಟೈಮ್ಗಿನ ನೋಡಿದ್ರೆ ಲಾಸ್ಟ್ ಟೈಮ್ಗಿನ ಜಾಸ್ತಿನೇ ಬಿರುಕು ಬಿಟ್ಟಿದೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ನೀಡಲಾಗುವುದು. ಆಮೇಲೆ ಬೆಂಗಳೂರಿಂದ ಟೆಕ್ನಿಕಲ್ ಟೀಮ್ ಕರೆಸ್ಬಿಟ್ಟು ಅದ್ರ ಫ್ರೀಕ್ವೆನ್ಸಿ ಅದೆಲ್ಲ ಚೆಕ್ ಮಾಡಿಬಿಟ್ಟು ಮುಂದಿನ ಏನು ಅವ್ರು ಡೈರೆಕ್ಷನ್ ಕೊಡ್ತಾರೆ ಅದ್ರ ಪ್ರಕಾರ ಕ್ರಮ ವಹಿಸ್ತಾರೆ.
ನಾನು PMGS.
Okay, ಬನ್ನಿ.
ದೊಡ್ಡ ಮಳೆಯಲ್ಲಿ ಈ ಥರ ಅನಾಹುತ ಆಗಿರೋದು. ಸುಮಾರು 7-8 ಎಕರೆ ತೋಟ ಇದರಿಂದ ಹೋಗುವ ಸ್ಥಿತಿಲಿದೆ. ಕಳೆದ ವರ್ಷಕ್ಕಿಂತ ತುಂಬ ಜಾಸ್ತಿ ಆಗಿದೆ ಈ ವರ್ಷ. ಇದರ ಹೋಗುವ ಈಗಲೇ ಇನ್ನಷ್ಟು ಮಳೆಯ ಪ್ರಾರಂಭದಲ್ಲೇ ಹೀಗಾಗಿದೆ. ಬಹುಶಃ ಇದು ಭಾಳ ಕಷ್ಟ ಇದಕ್ಕೆ. ತುರ್ತಾಗಿ ಏನು ಮಾಡ್ಬೋದು ಅಂತ ಇದಕ್ಕೆ ಪರಿಣಿತರು ಯೋಚನೆ ಮಾಡಿ ಒಂದು ಮಾಡದೆ ಹೋದರೆ ಇಲ್ಲಿಯ ರೈತರ ಪರಿಸ್ಥಿತಿ ತುಂಬ ಕಷ್ಟ ಇದೆ.
ಎಷ್ಟು?
ಸುಮಾರು ನಿಮಗೆ 30 ಅಡಿ ಎತ್ತರದ ಗುಡ್ಡ, ಸುಮಾರು ಒಂದು 200 ಅಡಿ ಉದ್ದ, 200 ಅಡಿ ಉದ್ದ ಇದೆ.
200 ಅಡಿ ಉದ್ದ ಇರ್ಬೋದು.
ಅದು ತುಂಬ ಭಯಾನಕವಾಗಿದೆ ಇಲ್ಲಿ ಪರಿಸ್ಥಿತಿ. ಇಲ್ಲಿ ಸ್ಥಳೀಯರಿಗೆ ಇಲ್ಲಿ ಇರೋದಕ್ಕೆ ಭಯ ಇದೆ.